ಇಲ್ಲಿ ನಾನು ಫಿಶನ್ನೆಲ್ಲ ಕ್ಲೀನ್ ಆದ ನಂತರ ವಿನೇಗರ್ ಅಥವಾ ಲಿಂಬೆಹಣ್ಣು ಸಹ ಯೂಸ್ ಮಾಡ್ಕೊಳ್ಬೋದು. ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇನ್ನೊಮ್ಮೆ ಫೈನಲ್ ಕ್ಲೀನ್ ಮಾಡ್ಕೊಳ್ತಿದ್ದೇನೆ. ಅವಾಗ ಏನಾದರೂ ಅಂದರೆ ಏನಾದರೂ ಅದರದ್ದು ಕಸ ಅಥವಾ ಸ್ಕೇಲ್ಸ್ ಏನಾದರೂ ಉಳ್ಕೊಂಡಿದ್ರು ಸಹ ಕ್ಲೀನಾಗಿ ಆಗ್ತದೆ. ಹಲೋ ಫ್ರೆಂಡ್ಸ್, Guthuchannelಗೆ ಸ್ವಾಗತ. ನಾನು ಇವತ್ತು ಖಾನೆ ಮಸಾಲಾ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇದು ಸಹ one of the most famous dish of Mangalore ಅಂತ ಹೇಳ್ಬೋದು. ಈಗ ಫಸ್ಟಿಗೆ ನಾನು ರುಬ್ಬುವ ಅಂದರೆ ಮಸಾಲೆಗೆ ಏನೇನು ಬೇಕೋ ಅದನ್ನು ಫಸ್ಟ್ ತೋರಿಸ್ಕೊಳ್ತೇನೆ. ನೆಕ್ಸ್ಟ್ ಸ್ಟೆಪ್ಪಿಂದು ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೇನೆ. ಈಗ ಮಸಾಲಕ್ಕೆ ಬೇಕಾದ ರುಬ್ಬುವ ಮಸಾಲಕ್ಕೆ ಬೇಕಾದ ಸಾಮಗ್ರಿ: ಒಂದು ಸ್ಪೂನ್ ಪೆಪ್ಪರ್, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕೊತ್ತಂಬರಿ ಬೀಜ, ಸ್ವಲ್ಪ ಟ್ಯಾಮ್ರಿನ್ ರಸ ಅಥವಾ ಟ್ಯಾಮ್ರಿನ್ ಪೇಸ್ಟ್ ಮತ್ತು ಒಂದು ಗಂಟೆ ಕಾಲ ಕಾಶ್ಮೀರಿ ಚಿಲ್ಲಿಯನ್ನು ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೇನೆ. ಮತ್ತು ಖಾನೆ ಫಿಶ್ ಮುಕ್ಕಾಲು ಕೆ ಜಿ ತೊಗೊಂಡಿದ್ದೇನೆ. ಖಾನೆ ಫಿಶ್ ಅಥವಾ ಲೇಡಿ ಫಿಶ್, ಇಂಗ್ಲೀಷಲ್ಲಿ ಲೇಡಿ ಫಿಶ್ ಅಂತಾರೆ, ಕನ್ನಡದಲ್ಲಿ ಎಕ್ಸಾಕ್ಟ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಲೇಡಿ ಫಿಶ್ ಅದು ಮುಕ್ಕಾಲು ಕೆ ಜಿ, ಒಂದು ಹನ್ನೊಂದು ಪೀಸಷ್ಟು ಇದೆ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ. ಬನ್ನಿ ಹೇಗೆ ರುಬ್ಕೊಳ್ಳೋಣ ಎಲ್ಲ ತಾನು ತೋರಿಸ್ತೇನೆ. ಮತ್ತು ಪೆಪ್ಪರ್, ಒಂದು ಸ್ಪೂನಷ್ಟು ಪೆಪ್ಪರ್, ಒಂದು ಸ್ಪೂನಷ್ಟು ಧನಿಯಾ, ಒಂದು ಸ್ಪೂನಷ್ಟು ಜೀರಿಗೆ, ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪಕ್ಕೆ ಹೆಚ್ಕೊಂಡಿದ್ದೀನಿ ರುಬ್ಬುವ ಕಾರಣ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಅರಿಶಿನ ಪುಡಿ ಮತ್ತು ಹುಣಸೆ ರಸ ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ನೀರೆಲ್ಲ ಹಾಕಲಿಕ್ಕಿಲ್ಲ, ಸ್ವಲ್ಪ ರುಬ್ಲಿಕ್ಕೆ ಎಷ್ಟು ಬೇಕು ಹುಣಸೆ ರಸದಲ್ಲಿ ನೀರುಳ್ಳಿ ಎಲ್ಲ ನೀರು ಬಿಡುವಂಥದ್ದೇ. ಮೆಣಸಿನ್ಕಾಯಿ ಸಹ ನೆನೆಸಿಟ್ಟದ್ದು ಅದರಲ್ಲೇ ಸಾಕಾಗ್ತದೆ ನೀರು. ಇನ್ನು ಈ ನೀರು ಆ್ಯಡ್ ಮಾಡಬೇಕಂತೇನಿಲ್ಲ. ಇನ್ ಕೇಸ್ ಗಟ್ಟಿ ಆಯಿತು ಮಸಾಲ ಅಂದರೆ ಒಂದು ಎರಡು ಸ್ಪೂನಷ್ಟು ನೀರು ಹಾಕ್ಕೊಂಡು ನೈಸಿಗೆ ರುಬ್ಕೊಳ್ಳಿ. ನೋಡಿ, ಮಸಾಲೆ ಈ ಥರ ಫೈನ್ ಪೇಸ್ಟಾಗಿ ಇಷ್ಟು ಗಟ್ಟಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಅರ್ಧ ವಾಶಿ ಮಸ್ ಮಸಾಲವನ್ನು ತೆಗೆದಿಟ್ಕೊಳ್ತೇನೆ. ಫಸ್ಟಿಗೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿ ಮಿಕ್ಸ್ ಮಾಡ್ಕೊಳ್ತೇನೆ. ಇದು ಜಸ್ಟ್ ಬೈಂಡಿಂಗಿಗಷ್ಟೇ. ಸ್ಟೆಪ್ ಏನು ಅಂತ ತೋರಿಸ್ತೇನೆ. ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೇನೆ, ಎಷ್ಟು ಕ್ಲೀನಾಗಿದೆ ನೋಡಿ ಈ ಥರ. ಈಗ ಈ ಮಸಾಲೆನೆಲ್ಲ ಮೀನಿಗೆ ಹಚ್ಚೋಣ ಒಂದೊಂದಾಗಿ. ಮಸಾಲ ತಕ್ಕೊಂಡು ಎಲ್ಲ ಮೀನಿಗೂ ಚೆನ್ನಾಗಿ ಹಚ್ಕೊಳ್ಳೋಣ.
ಮೀನಿನ ಒಳಭಾಗ ಎಲ್ಲದಕ್ಕೂ ಚೆನ್ನಾಗಿ ಹಚ್ಕೊಳ್ಳೋಣ. ಕ್ಲೀನಾಗಿ ಹಚ್ಚಿ ಮಸಾಲೆ ಎಲ್ಲದಕ್ಕೂ ಹಿಡಿಬೇಕು ಚೆನ್ನಾಗಿ, ಆ ಥರ ಹಚ್ಕೊಳ್ಳೋಣ. ಈ ಒಳಗೆಲ್ಲ ಹಚ್ಚಿದ್ರೆ ಚೆನ್ನಾಗಿ ಮೀನಿಗೆ ಸಹ ಇಟ್ಕೊಳ್ಳುತ್ತೆ, ಎಳ್ಕೊಳ್ಳುತ್ತೆ. ಈ ಥರ ಪೂರ್ತಿ ಎಲ್ಲ ಮೀನಿಗೂ ಈ ಥರನೇ ಒಂದೇ ಸಮನೆ ಹಚ್ಕೊಂಡು ಬನ್ನಿ. ಮ್ಯಾರಿನೇಟ್ ಆಗಿದೆ. ಕಾಲ ಕಾಲ ಹಾಗೆ ಮುಚ್ಚಳ ಮುಚ್ಚಿ ಫ್ರಿಜ್ಜಲ್ಲಿ ಇಡ್ತೇನೆ. ಇದು ಆಪ್ಷನಲ್, ಮೂವತ್ತು ನಿಮಿಷ ಕಾಲಗಳು ಬಿಡ್ಬೋದು, ಮತ್ತು ಡೈರೆಕ್ಟ್ ನೆಕ್ಸ್ಟ್ ಪ್ರೊಸೀಜರ್ ಸಹ ಮಾಡ್ಬೋದು. ಅದನ್ನು ನಾನು ಇಡ್ತೇನೆ. ಚೆನ್ನಾಗಿ ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಇಳೀತದೆ. ಮತ್ತೆ ಸಿಗುವ ಮೂವತ್ತು ನಿಮಿಷ ಮಿನಿಟ್ಸ್ ಫ್ರೆಂಡ್ಸ್. ಇದು second step, marinated fresh ginger, garlic, green chilli chops, ಶುಂಠಿ ಬೆಳ್ಳುಳ್ಳಿ ಮತ್ತು ಗ್ರೀನ್ ಚಿಲ್ಲಿ ಮೆಣಸಿನ್ಕಾಯಿ ಚಾಪ್ಸ್, ಸ್ವಲ್ಪ ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪು, ನೀರುಳ್ಳಿ ಒಂದು ನೀರುಳ್ಳಿ ದೊಡ್ಡದು, ಸ್ವಲ್ಪ ಕರಿಬೇವು ಒಗ್ಗರಣೆಗೆ ತಕ್ಕ, ಮತ್ತು ಮಸಾಲ ಪೇಸ್ಟ್. ಅದೇ ಫಸ್ಟ್ ಸ್ಟೆಪ್ಪಿಂದ ಏನಿದೆ ಮಸಾಲ ಪೇಸ್ಟ್, ಉಳ್ದಂಥ ಮಸಾಲ ಪೇಸ್ಟ್ ಮತ್ತು ಮಿಕ್ಸಿ ಜಾರಿದ ನೀರು, ಮಸಾಲ ಕಡೆದ ನೀರು, ಉಪ್ಪು, ಎಣ್ಣೆ. ಬನ್ನಿ ನೆಕ್ಸ್ಟ್ ಸ್ಟೆಪ್ ಹೇಗೆ ಮಾಡೋದು ಅಂತ ತೋರಿ. ಒಂದು ಐದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೇನೆ. ಚೆನ್ನಾಗಿ ಕಾಯಲಿ. ಚೆನ್ನಾಗಿ ಕಾದಿದೆ. ಈಗ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡದ್ದು ಹಾಕ್ಕೊಳ್ತೇನೆ. ಚೆನ್ನಾಗಿ ಫ್ರೈ ಆಗಲಿ ಸ್ವಲ್ಪ. ತುಂಬ ಒಂದು ದಪ್ಪದ ಈರುಳ್ಳಿ ಹಾಕ್ಕೊಳ್ತೇನೆ, ಸಣ್ಣಗೆ ಹೆಚ್ಚಿದ. ಚೆನ್ನಾಗಿ ಫ್ರೈ ಆಗಲಿ ಇದು ಸಹ. ಎಂದು ಅಂದರೆ ಫ್ರೈ ಆಗ್ತಾ ಬಂದಿದೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಫ್ಲೇವರ್ ಚೆನ್ನಾಗಿರುತ್ತೆ. ಇದು ಸಹ ಚೆನ್ನಾಗಿ ಫ್ರೈ ಆಗಲಿ. ಎಣ್ಣೆ ಮೇಲೆ ಬರೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು. ಈ ಮಸಾಲೆ ಫ್ರೈ ಆಗೋದ್ರಲ್ಲೇ ಇರೋದು ಅದರ ಟೇಸ್ಟ್ ಎಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಮೇಲೆ ತೇಲ್ಬೇಕು, ಅಲ್ಲಿವರೆಗೂ ಫ್ರೈ ಆಗಬೇಕು. ಇಲ್ಲಿ ಮಸಾಲೆಗೆ ಸಹ ರುಬ್ಬುವಾಗ ಉಪ್ಪು ಹಾಕ್ಕೊಂಡಿದೆ, ಜಸ್ಟ್ ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ. ಹಾಕ್ಕೊಂಡಿದ್ದೆ ಒಂದು ಚುಟ್ಕಿ ಬೆಲ್ಲ ಹಾಕ್ಕೊಂಡಿದ್ದೇನೆ, ಜಸ್ಟ್ ಫ್ಲೇವರ್ಗೆ ಇಷ್ಟೇ ಚಿಕ್ಕ ಪೀಸ್ ಬೆಲ್ಲ. ಈಗ ರುಬ್ಬಿದ ಮಸಾಲೆ ನೀರನ್ನು ಹಾಕ್ಕೊಳ್ತೇನೆ. ಸ್ವಲ್ಪ ಕುದಿಲಿ. ಕಾನೆ ಎಷ್ಟು ದೊಡ್ಡದು ತಗೊಳ್ತೀರಿ ಅಷ್ಟು ಒಳ್ಳೆಯದು, ತಿರುಗಿಸ್ಲಿಕ್ಕೆಲ್ಲ ಸುಲಭವಾಗ್ತದೆ ಪಾತ್ರೆ ದೊಡ್ಡದಿದ್ರೆ. ಬೇಕಿದ್ರೆ ಎಷ್ಟು ಬೇಕಷ್ಟು ಪೀಸಸ್ ಇದಕ್ಕೆ ಹಾಕ್ಕೊಂಡು ಹಾಗೆ ಸಹ ಇಟ್ಕೊಳ್ಬೋದು. ರವೆ ಹಾಕ್ಕೊಂಡು ಫ್ರೈ ಮಾಡಿದರೆ ಫಿಶ್ ಫ್ರೈ ಸಹ ಆಗ್ತದೆ ಇದೇ ಮಸಾಲ ಮೀನನ್ನು.
ಹೀಗೆ ಸ್ಲೋಲಿ ಇಟ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳೋಣ. ಬೇಗ ಬೇಯ್ತದೆ, ಹುಷಾರಾಗಿ ಹ್ಯಾಂಡಲ್ ಮಾಡಿ ಮತ್ತೆ ತಿರುಗಿಸಾಕೊಳ್ಳಿ. ಅದೇ ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷ್ ಮಾಡಿ ಸರ್ವ್ ಮಾಡ್ಕೊಳ್ತೇನೆ. ಬೇಯಿಸ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಸಾಫ್ಟ್, ಅಂದರೆ ಒಂದು ನೈಂಟಿ ಪರ್ಸೆಂಟ್ ಕುಕ್ ಆದರೆ ಸಾಕು, ತುಂಬ ಬೇಯಿಸುವಾಗಿಲ್ಲ. ಇದು ಸಾಫ್ಟ್ ಮೀನು, ಗಟ್ಟಿ ಮೀನಲ್ಲ. ಹಾಗಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ಹೊತ್ತು ಹಾಕಿ ಒಂದು ಎಂಟೆಂಟು ನಿಮಿಷ ಒಂದೊಂದು ಸೈಡ್ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ ಈ ಥರ. ಇದು ಸೂಪರ್ ಕಾಂಬಿನೇಷನ್ ಗಂಜಿ ಜೊತೆ ಅಥವಾ ನಿಮಗೆ ಅನ್ನ ರಸಮ್ ಜೊತೆ, ದಾಲ್ ಜೊತೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರ್ತದೆ. ಯಾವಾಗಲೂ ಸೇಮ್ ಟೈಪ್ ಆಫ್ ಫ್ರೈ ಎಲ್ಲ ತಿಂದು ತಿಂದು ಬೋರ್ ಆಗೋವ್ರಿಗೆ ಇದು ಪರ್ಫೆಕ್ಟ್ ಕಾನೆ ಮಸಾಲ ಫ್ರೈ ಮ್ಯಾಂಗ್ಳೂರ್ ಸ್ಪೆಷಲ್ ಅಂತ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್, ತುಂಬ ಸ್ಪೈಸಸ್ ಎಲ್ಲ, ಏನೋ ಒಂಥರ ಮೈಲ್ಡ್ ಫ್ಲೇವರ್. ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿರ್ತದೆ ಅಂತ ನೆನೆಸ್ತೇನೆ ಫ್ರೆಂಡ್ಸ್. ಪ್ಲೀಸ್ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಲಿಕ್ಕೆ ಮರೆತು ಬಿಡಬೇಡಿ. ಆವಾಗ ನೋಟಿಫಿಕೇಷನ್ ನಿಮಗೆ ಬರಲಿಕ್ಕೆ ಶುರು ಆಗ್ತದೆ. ನೋಡ್ತಿದ್ರೆ ಈಗ ಸಹ ಬಾಯಲ್ಲಿ ನೀರು ಬರ್ತಿದೆ, ಹೀಗೆ ತಿನ್ನುವ ಅಂತ ಸಹ ಆಗ್ತಿದೆ. ಬೆಸ್ಟ್ ರೆಸಿಪಿ, ಈಸಿ ರೆಸಿಪಿ ಮತ್ತು ಸಿಂಪಲ್ ರೆಸಿಪಿ ಅಂತ ಸಹ ಹೇಳ್ಬೋದು. Perfect side dish recipe. Please friends, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಸಹ ನಿಮ್ಮ ಸಬ್ಸ್ಕ್ರೈಬಿಂದ ಸುಮ್ಮನೆ ನೋಡಿ ಸುಮ್ಮನೆ ಬಿಡಬೇಡಿ. ಸಬ್ಸ್ಕ್ರೈಬಿಂದ ಇನ್ನೂ ನನಗೆ ವೀಡಿಯೋ ಮಾಡಲಿಕ್ಕೆ ಪ್ರೋತ್ಸಾಹ ಬರುತ್ತೆ. Thanks for watching Guthuchannel. ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಹೀಗೆ ಇರಲಿ. Bye bye, take care.